ನಮಸ್ಕಾರ ದೇವರು, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಇವತ್ತು ಒಂದು ಭರ್ಜರಿ ಅವಕಾಶವನ್ನು ಕೊಟ್ಟಿದ್ರು. ಏನು ಅವಕಾಶ ಅಂದರೆ, ಯಾರ್ಯಾರೋ ಹೊಸದಾಗಿ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿತ್ತು ಅಂಥವ್ರಿಗೆಲ್ಲ ಒಂದು ಗುಡ್ ನ್ಯೂಸ್ ಅನ್ನು ಕೊಟ್ಟಿದ್ರು. ಅರ್ಥ ಆಯ್ತಾ ಸ್ನೇಹಿತರೆ? ನೀವೆಲ್ಲ ಏನು ಮಾಡ್ತೀರಾ ಅಂದ್ರೆ, ಯಾರೆಲ್ಲ ಇವತ್ತು ರೇಷನ್ ಕಾರ್ಡ್ಗೆ ಸಬ್ಮಿಟ್ ಮಾಡಿದ್ದೀರಾ ಅಂದ್ರೆ ಅಪ್ಲಿಕೇಶನ್ ಹಾಕಿದ್ದೀರೋ ಅಂಥವರೆಲ್ಲ ದಯವಿಟ್ಟು ಕಮೆಂಟನ್ನು ಮಾಡಿ. ಎಷ್ಟು ಜನ ರೇಷನ್ ಕಾರ್ಡನ್ನು ಮಾಡಿಸ್ಕೊಂಡಿದ್ದೀರಾ? ನಾನೇನಾದರೂ ಒಂದು ಹೋದ ವಿಡಿಯೋದಲ್ಲಿ ಒಂದು ಐಡಿಯಾ ಕೊಟ್ಟಿದ್ದೆ, ಅರ್ಥ ಆಯ್ತಾ? ನೀವು ಸೈಬರ್ಗೆ ಏನು ಮಾಡ್ತೀರಾ, ಒಂದು ಡಾಕ್ಯುಮೆಂಟ್ಸ್ಗಳನ್ನ ಸಬ್ಮಿಟ್ ಮಾಡಿ ಅವ್ರ ಹತ್ರ ನೀವು ಕಾಂಟ್ಯಾಕ್ಟ್ ನಂಬರ್ ಇಸ್ಕೊಳ್ಳಿ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಅವರು ಕೊಟ್ರಿ, ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಏನೋ ಅಂದರೆ ಒಂದು ಸೈಬರಲ್ಲಿ ಯಾವ ಯಾವ ಟೈಮಿಂಗ್ಸ್ನಲ್ಲಾದರೂ ರೇಷನ್ ಕಾರ್ಡ್ ಹೊಸದಾಗಲಿ ತಿದ್ದುಪಡಿ ಆಗಲಿ ಬಿಟ್ಟರೆ ಇಮಿಡಿಯೇಟ್ಲಿ ಕಾಂಟ್ಯಾಕ್ಟ್ ಮಾಡಿ ಅಂತ ಒಂದು ಕಾಂಟ್ಯಾಕ್ಟ್ ಮಾಡಿಕೊಂಡು ಸ್ವಲ್ಪ ರಿಕ್ವೆಸ್ಟ್ ಮಾಡಿಕೊಂಡು ಸೈಬರ್ ಅವರಿಗೆ ತಿಳಿಸಿದಿದ್ರೆ ಅವರು ಪ್ರತಿಯೊಬ್ಬರು ಏನು ಫಸ್ಟು ಸ್ಟಾರ್ಟಿಂಗ್ ಬಿಟ್ಟಿದ ತಕ್ಷಣ ಇಮಿಡಿಯೇಟ್ಲಿ ಅರ್ಜಿಯನ್ನು ಸಲ್ಲಿಸ್ಕೊಡ್ತಾರೆ. ಏನೋ ಪ್ರಾಬ್ಲಮ್ಮು ಸಹ ಆಯ್ತಾನೆ ಇರಲಿಲ್ಲ, ಅರ್ಥ ಆಯ್ತಾ? ಎಷ್ಟೋ ಜನ ಕೆಲವರು ಈ ಕೆಲಸವನ್ನು ಮಾಡಿದ್ದೀರಾ, ಇನ್ನು ಕೆಲವರು ಮಾಡಿಲ್ಲ, ಅರ್ಥ ಆಯ್ತಾ? ಎಷ್ಟೋ ಜನ ನೆಗ್ಲೆಕ್ಟನ್ನು ಮಾಡಿದ್ದೀರಾ. ದಯವಿಟ್ಟು ಈ ಥರ ಮಾಡೋದಕ್ಕೆ ಹೋಗಬೇಡಿ. ಎಷ್ಟೋ ಜನ ರೇಷನ್ ಕಾರ್ಡ್ ಬೇಕೇ ಬೇಕು ಅನ್ನೋರು ಈ ಕೆಲಸವನ್ನು ಮಾಡಿರ್ತೀರ, ಅರ್ಥ ಆಯ್ತಾ? ಫಾರ್ ಎಕ್ಸಾಂಪಲ್ ಹೇಳೋದಾದರೆ, ನಾನು ಸೈಬರ್ಗೇನೆ ಸುಮಾರು ಜನ ಹೊಸ ಅರ್ಜಿ ಯಾರೆಲ್ಲ ಹಾಕಿಸ್ಕೊಳ್ಬಹುದಾಗಿತ್ತೋ ಅಂಥವ್ರಿಗೆಲ್ಲ ಒಂದು ಏನು ಮಾಡಿರ್ತೀನಿ, ಒಂದು ಲಿಸ್ಟನ್ನು ಬರ್ಕೊಳ್ತೀನಿ. ಅವ್ರ ಹೆಸರು, ಫೋನ್ ನಂಬರು, ಅಡ್ರೆಸ್ಸು ನೀಟಾಗಿ ಬರ್ಕೊಂಡು ಡಾಕ್ಯುಮೆಂಟ್ಸ್ ಇಸ್ಕೊಳ್ತೀನಿ ಬಿಡ್ತೀನಿ ಸೆಕೆಂಡ್ರಿ. ಬಟ್ ನಾನು ಆ ಥರ ಕೆಲಸ ಮಾಡ್ತೀನಿ. ಯಾಕೆ ಅಂದರೆ ಏನಾದರೂ ಇಮಿಡಿಯೇಟ್ಲಿ ರೇಷನ್ ಕಾರ್ಡ್ ಬಿಟ್ಟಿದ ತಕ್ಷಣ ಕಾಂಟ್ಯಾಕ್ಟ್ ಮಾಡ್ತೀನಿ, ಅವರು ಇಮಿಡಿಯೇಟ್ಲಿ ಬರ್ತಾರೆ ಸೈಬರ್ ಹತ್ರ ಹಾಕಿಸ್ಕೊಳ್ಳೋದಕ್ಕೆ. ಈ ಥರ ಮಾಡಬಹುದು, ಎಲ್ಲ ಸೈಬರಲ್ಲೂ ಈ ಥರ ಮಾಡಬಹುದು. ಅದೇ ರೀತಿ ನೀವು ಸಹ ಒಂದು ಅವ್ರಿಗೆ ಐಡಿಯಾವನ್ನು ಕೊಟ್ಟರೆ ಅವ್ರಿಗೆ ಗೊತ್ತಿಲ್ಲ ಅಂದರೆ ಇಮಿಡಿಯೇಟ್ಲಿ ನಿಮ್ಮ ಕೆಲಸನ ಏನಾದರೂ ಪೆಂಡಿಂಗ್ ಇದ್ದರೆ ಇಮಿಡಿಯೇಟ್ಲಿ ಕ್ಲಿಯರ್ ಮಾಡಿಕೊಡುವಂಥ ಒಂದು ಸಾಧ್ಯತೆಗಳು ಇರ್ತದೆ. ರೇಷನ್ ಕಾರ್ಡು ಇದೇ ಟೈಮಿಂಗ್ಸ್ನಲ್ಲಿ ಬಿಡ್ತಾರೆ, ಇವತ್ತೇ ಬಿಡ್ತಾರೆ, ನಾಳೆನೇ ಬಿಡ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ಅವ್ರು ಯಾವ ಟೈಮ್ನಲ್ಲಿ ಬೇಕಾದರೂ ಬಿಡ್ಬೋದು. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಅವ್ರು ಯಾವ ಟೈಮಲ್ಲಿ ಬಿಡ್ತಾರೆ ಅಂತ ಯಾರಿಗೂ ಸಹ ಇನ್ಫಾರ್ಮೇಷನ್ ಕೊಟ್ಟಿರೋದಿಲ್ಲ, ನೋಟಿಸು ಸಹ ಕೊಟ್ಟಿರೋದಿಲ್ಲ, ಅರ್ಥ ಆಯ್ತಾ? ಕೊಟ್ಟಿದ್ರು ನಮ್ಗೆ ಗೊತ್ತಾಗುವಷ್ಟರಲ್ಲಿ ರೇಷನ್ ಕಾರ್ಡೇ ಬಿಟ್ಬಿಟ್ಟಿರ್ತಾರೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಂಡು ನೀವೇನು ಮಾಡ್ತೀರಾ ಅಂದರೆ ಸೈಬರ್ಗೆ ವಿಸಿಟ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಎಲ್ಲ ಡಾಕ್ಯುಮೆಂಟ್ಸ್ಗಳು ಏನು ಹೊಸದಾಗಿ ಅರ್ಜಿ ಹಾಕಿಸ್ಕೊಳ್ಬೇಕಾ ಅಥವಾ ಸೇರ್ಪಡೆ ಮಾಡಿಸ್ಕೊಳ್ಬೇಕಾ ಅಥವಾ ಡಿಲೀಟ್ ಮಾಡಿಸ್ಕೊಳ್ಬೇಕಾ ಸ್ವಲ್ಪ ತಿಳ್ಕೊಂಡು ಅದಕ್ಕೆ ಸಂಬಂಧಪಟ್ಟಿರುವಂಥ ಒಂದು ದಾಖಲಾತಿಗಳನ್ನು ನೀವು ಸಬ್ಮಿಟ್ ಮಾಡಿದ್ರೆ ನೀವು ಸೈಬರ್ಗಳಲ್ಲಿ ಇಮಿಡಿಯೇಟ್ಲಿ ಅವರು ಸೈಬರ್ ಅವರೇ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅರ್ಜಿಯನ್ನು ಹಾಕ್ಕೊಡ್ತಾರೆ, ಅರ್ಥ ಆಯ್ತಾ? ನಿಮ್ಗೆ ಯಾವುದೇ ರೀತಿ ತೊಂದರೆಗಳಿರೋದಿಲ್ಲ, ಅರ್ಥ ಆಯ್ತಾ? ನೀವು ಅಲ್ಲಿಗೆ ಹೋಗಿ ಗಂಟೆಗಟ್ಟಲೆ ಕಾಯುವಂಥ ಒಂದು ಸಂದರ್ಭನೇ ಬರೋದಿಲ್ಲ. ಅದೇ ರೀತಿ ನಿಮಗೆ ಅಪ್ಲಿಕೇಶನ್ನು ಹಾಕಬೇಕಾದ್ರೆ ನಿಮ್ಗೆ ಸಿಕ್ಕಾಪಟ್ಟೆ ಏನೋ ಟೈಮ್ ಒಂದು ದಿನದ ಕೆಲಸ ಏನು ಹೋಗೋದಿಲ್ಲ. ದಯವಿಟ್ಟು ಇದನ್ನು ಫಾಲೋ ಮಾಡಿ, ಅರ್ಥ ಆಯ್ತಾ? ನಿಮಗೇನೋ ಸಮಸ್ಯೆ ಆಗೋದಿಲ್ಲ, ತುಂಬ ಆರಾಮಾಗಿ ಕೆಲಸ ಮುಗಿಸ್ಕೊಡ್ತಾರೆ. ದಯವಿಟ್ಟು ಎಲ್ಲ ಸೈಬರ್ಗೂ ವಿಸಿಟ್ ಮಾಡಿ, ಎಲ್ಲ ಸೈಬರಲ್ಲೂ ಮಾಡಿಕೊಡ್ಬಹುದು. ಅಕಸ್ಮಾತ್ ನಿಮಗೆ ಬಿಟ್ಟಿದ ತಕ್ಷಣ ಲಿಂಕ್ ಏನಾದರೂ ಗೊತ್ತಾಗಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ, ಅರ್ಥ ಆಯ್ತಾ? ನಾನು ನಿಮಗೆ ಲಿಂಕು ಏನು ಕರೆಕ್ಷನ್ಸ್ದು ಬೇಕಾ ಅಥವಾ ಹೊಸ ಅರ್ಜಿದು ಬೇಕಾ, ನಾನು ನಿಮಗೆ ಶೇರ್ ಮಾಡ್ತೀನಿ ಲಿಂಕ್. ಆ ಲಿಂಕ್ ಮೂಲಕ ನೀವು ಸೈಬರಲ್ಲಿ ಅರ್ಜಿ ಹಾಕಿಸ್ಕೊಳ್ಬೋದು. ಎಷ್ಟೋ ಸೈಬರ್ಗಳಲ್ಲಿ ಲಿಂಕ್ ಯಾವುದು ಅಂತಲೇ ಗೊತ್ತಿರೋದಿಲ್ಲ. ದಯವಿಟ್ಟು ಲಿಂಕು ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಿ. ನಾನು ರೇಷನ್ ಕಾರ್ಡ್ ಕರೆಕ್ಷನ್ಸ್ ಆಗಿರಲಿ ಅಥವಾ ಹೊಸ ಅರ್ಜಿ ಆಗಿರಲಿ, ಯಾವುದು ಬೇಕಾದರೂ ನಾನು ನಿಮಗೆ ಲಿಂಕ್ ಶೇರ್ ಮಾಡಿ ಅಂದರೆ ಇಮಿಡಿಯೇಟ್ಲಿ ನಾನು ನಿಮಗೆ ಶೇರ್ ಮಾಡಿಕೊಡ್ತೀನಿ. ನಿಮ್ಗೆ ಅದೇ ರೀತಿ ಡಿಸ್ಕ್ರಿಪ್ಷನಲ್ಲೂ ಸಹ ನಾನು ಲಿಂಕನ್ನು ಪ್ರೊವೈಡ್ ಮಾಡಿರ್ತೀನಿ. ನೀವು ಅಲ್ಲೂ ಸಹ ವಿಸಿಟ್ ಮಾಡಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಡೈರೆಕ್ಟಾಗಿ ರೇಷನ್ ಕಾರ್ಡ್ ಬಿಟ್ಟಿದ್ದಾರೋ ಇಲ್ವೋ ಅಂತ ಇಮಿಡಿಯೇಟ್ಲಿ ನಿಮ್ಗೆ ಗೊತ್ತಾಗುತ್ತೆ. ಫ್ರೀ ಇರೋ ಟೈಮ್ನಲ್ಲೆಲ್ಲ ನೀವು ನೋಡ್ಬೋದು. ಏನಾದರೂ ಸ್ವಲ್ಪ ಇನ್ಫಾರ್ಮೇಷನ್ ಬಂದರೆ ಇಮಿಡಿಯೇಟ್ಲಿ ನೀವು ಅರ್ಜಿನ ಸಲ್ಲಿಸೋದಕ್ಕೆ ಈಸಿ ಆಗುತ್ತೆ. ದಯವಿಟ್ಟು ನೀವೇನು ಮಾಡ್ತೀರಾ ಅಂದರೆ ಕೂಡಲೇ ಸೈಬರ್ಗೆ ವಿಸಿಟ್ ಮಾಡಿ, ನೀವು ಸ್ವಲ್ಪ ಏನಾದರೂ, ಅರ್ಥ ಆಯ್ತಾ, ಡಾಕ್ಯುಮೆಂಟ್ಸ್ಗಳು ಕೊಡ್ರಿ, ಅರ್ಥ ಆಯ್ತಾ? ನೀವು ಕಾಂಟ್ಯಾಕ್ಟ್ ನಂಬರ್ ಕೊಡ್ರಿ. ಅವ್ರು ಯಾವ ಟೈಮ್ನಲ್ಲಿ ಫೋನ್ ಮಾಡ್ತಾರೋ ಇಮಿಡಿಯೇಟ್ಲಿ ರಿಸೀವ್ ಮಾಡಿ ಅವರು ನಿಮಗೆ ಒಂದು ರೇಷನ್ ಕಾರ್ಡ್ ಏನಿದೆ ಅದು ಕ್ಲಿಯರ್ ಮಾಡಿಕೊಡ್ತಾರೆ, ಅರ್ಥ ಆಯ್ತಾ? ಇವತ್ತಿನ ಈ ವಿಡಿಯೋದಲ್ಲಿ ರೇಷನ್ ಕಾರ್ಡು ಈ ಥರ ಮಾಡಿದ್ರೆ ಹಾಕಿಸ್ಕೊಳ್ಬೋದು, ಈ ಥರ ಒಂದು ಐಡಿಯಾವನ್ನು ನಾನು ಅವತ್ತೇ ಕೊಟ್ಟಿದ್ದೆ, ಬಟ್ ಈಗಲೂ ಅದನ್ನೇ ಹೇಳ್ತಾ ಇದ್ದೀನಿ. ನೀವು ಎಷ್ಟೋ ಜನ ಯೋಚನೆ ಮಾಡ್ತಾ ಇರ್ತೀರ, ನಾಳೆನೂ ಸಹ ರೇಷನ್ ಕಾರ್ಡ್ ಬಿಡ್ತಾರಾ, ಬಿಡಬಹುದಾ ಅಂತ. ದಯವಿಟ್ಟು ನಾಳೆನೂ ಸಹ ರೇಷನ್ ಕಾರ್ಡ್ ಬಿಡುವಂಥ ಒಂದು ಸಾಧ್ಯತೆಗಳು ಇದೆ. 2 ಗಂಟೆಯಿಂದ 4 ಗಂಟೆ ತನಕ ಏನು ಮಾಡ್ತಾರೆ, ರೇಷನ್ ಕಾರ್ಡ್ ತಿದ್ದುಪಡಿ ಬಿಡ್ತಾರೆ, ಅರ್ಥ ಆಯ್ತಾ? ನೀವೇನು ಮಾಡ್ತೀರಾ, ಇಮ್ಮಿಡಿಯೇಟ್ಲಿ ನೀವು ಒಂದು ಸೈಬರ್ಗೆ ವಿಸಿಟ್ ಮಾಡಿ. ನಾನು ನಿಮ್ಗೊಂದು ಲಿಂಕ್ ಕಳಿಸಿರ್ತೀನಿ, ಅರ್ಥ ಆಯ್ತಾ? ಲಿಂಕ್ ಒಂದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನಾಳಿನ ಒಂದು ವಿಡಿಯೋದಲ್ಲಿ. ನೀವೇನು ಮಾಡ್ತೀರಾ ಅಂದರೆ ಇಮಿಡಿಯೇಟ್ಲಿ ನೀವೇನು ಮಾಡಬೇಕು ಅಂದರೆ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತಾನೆ ಇರಿ, ಅರ್ಥ ಆಯ್ತಾ? ಗಂಟೆಗೆ ಒಂದ್ಸರಿ ಕ್ಲಿಕ್ ಮಾಡಿ. ಯಾವಾಗಾದರೂ ಇವಾಗ ಬಿಟ್ಟರೆ ರೇಷನ್ ಕಾರ್ಡು 11 ಗಂಟೆಗೆ, 12 ಗಂಟೆಗೆ, 1 ಗಂಟೆಗೆ ಈ ಥರ ಸ್ಟಾರ್ಟಿಂಗಲ್ಲೇ ಬಿಟ್ಬಿಡ್ತಾರೆ, ಅರ್ಥ ಆಯ್ತಾ? 1:30ಗೆ, 1:15ಗೆ ಈ ಥರ ಬಿಡೋದಿಲ್ಲ. ರೇಷನ್ ಕಾರ್ಡ್ ಬಿಟ್ಟರೆ 1 ಗಂಟೆಯಿಂದ 2 ಗಂಟೆ ಗಂಟೆ 1 ಅವರ್ ಆದರೆ ಬಿಡ್ತಾರೆ, ಅಥವಾ 2 ಗಂಟೆಯಿಂದ 4 ಗಂಟೆ ತನಕ ಬಿಡುವಂಥ ಒಂದು ಸಾಧ್ಯತೆಗಳು ಇರ್ತದೆ. ನೀವು ದಯವಿಟ್ಟು ಇದನ್ನು ಫಾಲೋ ಮಾಡಿ, ಅರ್ಥ ಆಯ್ತಾ? ನಾಳಿನ ಒಂದು ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಏನಾದರೂ ಬಿಟ್ಟರೆ ಕನ್ಫರ್ಮ್ ಆಗಿ ನಾನು ನಿಮಗೆ ಒಂದು ನಾಳಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.